ಕಾರ್ತಿಕ ಪುರಾಣ ಶ್ರೀದೇವಿ ಜಾನಮ್ಮ ಮಹಾಲಕ್ಷ್ಮಿ ಬಂಡಾರಹಳ್ಳಿ ಭದ್ರಾವತಿ ತಾಯಿಯ ಆಶೀರ್ವಾದದೊಂದಿಗೆ ಮೂವತ್ತನೇ ಅಧ್ಯಾಯ ಕಾರ್ತಿಕ ವ್ರತ ಮಹಿಮೆಯ ಫಲಶ್ರುತಿ ನೈಮಿಶಾರಣ್ಯದಲ್ಲಿನ ಆಶ್ರಮದಲ್ಲಿ ಶೌನಕಾದಿ ಮಹಾಮುನಿಗಳೆಲ್ಲರೂ ಸೂತ ಮಹಾಮುನಿಗಳು ತಿಳಿಸಿದ ವಿಷ್ಣು ಮಹಿಮೆಯನ್ನು ವಿಷ್ಣು ಭಕ್ತರ ಚರಿತ್ರೆಯನ್ನು ಕೇಳಿ ಆನಂದಿಸಿ ಉಗಳಿದರು ಶೌನಕಾದಿ ಮುನಿಗಳಿಗೆ ಇನ್ನು ಸಂಶಯ ಹೋಗದ ಕಾರಣ ಸೂತ ಮುನಿಗಳನ್ನು ಉದ್ದೇಶಿಸಿ ಓ ಮುನಿಶ್ರೇಷ್ಠರೇ ಕಲಿಯುಗದಲ್ಲಿ ಜನರು ಅರಿಷಡ್ವರ್ಗಗಳಿಗೆ ದಾಸರಾಗಿ ಪರರಾಗಿ ಬಾಳುತ್ತ ಸಂಸಾರ ಸಾಗರದಿಂದ ಪಾರಾಗಲಾರದೆ ನರಳುತ್ತಿದ್ದಾರೆ ಅಂಥವರು ಸುಲಭವಾಗಿ ಆಚರಿಸತಕ್ಕ ಸುಲಭೋಪಾಯ ಏನಾದರೂ ಇದೆಯೇ ಧರ್ಮಗಳಲ್ಲೆಲ್ಲ ಮೋಕ್ಷ ಸಾಧನೆಗೆ ಉಪಕರಿಸುವ ಉತ್ತಮ ಧರ್ಮ ಯಾವುದು ದೇವತೆಗಳೆಲ್ಲರಲ್ಲಿ ಮುಕ್ತಿ ಕೊಡುವ ಶ್ರೇಷ್ಠ ದೈವ ಯಾರು ಮನುಷ್ಯನನ್ನು ಆವರಿಸುವ ಅಜ್ಞಾನವನ್ನು ಹೋಗಲಾಡಿಸಿ ಪುಣ್ಯಫಲ ಕೊಡುವ ಕಾರ್ಯ ಯಾವುದು ಪ್ರತಿಕ್ಷಣ ಮೃತ್ಯುವು ಹಿಂಬಾಲಿಸುತ್ತಿರುವ ಮಾನವರಿಗೆ ಸುಲಭವಾಗಿ ಮೋಕ್ಷವನ್ನು ಹೊಂದಬಲ್ಲ ಉಪಾಯವೇನು ಹರಿನಾಮ ಸ್ಮರಣೆ ಸರ್ವತ್ರ ಮಾಡುತ್ತಿರುವ ನಮಗೆ ಈ ಸಂಶಯ ಬಂದಿದೆ ಆದ್ದರಿಂದ ಇದನ್ನು ವಿವರವಾಗಿ ತಿಳಿಸುವಂತೆ ಕೋರಿದರು ಅವರ ಪ್ರಶ್ನೆಗಳನ್ನು ಕೇಳಿದ ಸೂತ ಮುನಿಗಳು ಓ ಮುನಿವರ್ಯರೇ ನಿಮಗಾದ ಸಂಶಯಗಳು ನಿವಾರಣೆಯಾಗಬೇಕಾದ್ದೆ ಕಲಿಯುಗದಲ್ಲಿ ಮನುಷ್ಯರು ಮಂದಮತಿಗಳು ಕ್ಷಣಿಕ ಸುಖದಿಂದ ತುಂಬಿರುವ ಸಂಸಾರ ಸಾಗರವನ್ನು ದಾಟುವುದಕ್ಕೆ ನೀವು ಕೇಳಿದ ಪ್ರಶ್ನೆಗಳು ಮೋಕ್ಷ ಸಾಧನವಾಗಬಲ್ಲದು ಕಾರ್ತಿಕ ವ್ರತದಿಂದ ಯುಗಾದಿ ಕ್ರಮವನ್ನು ಮಾಡಿದ ಪುಣ್ಯ ದಾನಾಧರ್ಮದ ಫಲ ಲಭಿಸುತ್ತದೆ ಕಾರ್ತಿಕ ವ್ರತ ಶ್ರೀಮನ್ನಾರಾಯಣನಿಗೆ ಪ್ರೀತಿಕರವಾದ ವ್ರತ ಇದು ಎಲ್ಲಾ ವ್ರತಗಳಿಗಿಂತ ಶ್ರೇಷ್ಠವಾದುದೆಂದು ಶ್ರೀಹರಿ ವರ್ಣಿಸಿದ್ದಾನೆ ಆ ವ್ರತ ಮಹಿಮೆ ವರ್ಣಿಸುವುದಕ್ಕೆ ನನಗೆ ಶಕ್ತಿ ಸಾಲದು ಅಷ್ಟೇ ಅಲ್ಲ ಸೃಷ್ಟಿಕರ್ತನಾದ ಆ ಬ್ರಹ್ಮದೇವನಿಗೆ ಕೂಡ ಶಕ್ಯವಲ್ಲ ಆದರೂ ಸೂಕ್ಷ್ಮವಾಗಿ ವಿವರಿಸುತ್ತೇನೆ ಕಾರ್ತಿಕ ಮಾಸದಲ್ಲಿ ಆಚರಿಸಬೇಕಾದ ವಿಧಾನವನ್ನು ಹೇಳುತ್ತೇನೆ ಶ್ರದ್ಧೆಯಿಂದ ಕೇಳಿರಿ ಕಾರ್ತಿಕ ಮಾಸದಲ್ಲಿ ಸೂರ್ಯ ಭಗವಾನನು ತುಲಾರಾಶಿಯಲ್ಲಿ ಇರುವಾಗ ಶ್ರೀಹರಿಯ ಪ್ರೀತಿಗೋಸ್ಕರ ನಮಗೆ ಮುಕ್ತಿ ಉಂಟಾಗುವುದಕ್ಕೆ ನದಿ ಸ್ನಾನ ಮಾಡಬೇಕು ದೇವಸ್ಥಾನಕ್ಕೆ ಹೋಗಿ ಹರಿಹರಾದಿಗಳನ್ನು ಪೂಜಿಸಬೇಕು ತಾಗಿರುವುದರಲ್ಲಿ ಸ್ವಲ್ಪವಾದರೂ ದೀಪದಾನ ಮಾಡಬೇಕು ರಾತ್ರಿ ಹೊತ್ತು ವಿಷ್ಣು ಆಲಯದಲ್ಲಾಗಲಿ ಶಿವನ ಆಲಯದಲ್ಲಾಗಲಿ ತುಪ್ಪದಿಂದ ದೀಪಾರಾಧನೆಯನ್ನು ಮಾಡಬೇಕು ಪ್ರತಿದಿನ ಸಾಯಂಕಾಲ ಪುರಾಣ ಪಠನ ಮಾಡಬೇಕು ಈ ರೀತಿಯಾಗಿ ಮಾಡಿದರೆ ಸಕಲ ಪಾಪಗಳಿಂದಲೂ ವಿಮುಕ್ತರಾಗಿ ಸಕಲ ಸೌಖ್ಯಗಳನ್ನು ಅನುಭವಿಸುವರು ಸೂರ್ಯನು ತುಲಾರಾಶಿಯಲ್ಲಿರುವ ಒಂದು ತಿಂಗಳ ಕಾಲ ಈ ವಿಧವಾಗಿ ಆಚರಿಸಿದವರು ಜೀವನ್ಮುಕ್ತರಾಗುವರು ಹೀಗೆ ಆಚರಿಸುವುದಕ್ಕೆ ಶಕ್ತಿ ಇದ್ದೂ ಕೂಡ ಆಚರಿಸದೆ ಇಲ್ಲವೇ ಆಚರಿಸುವವರನ್ನು ನೋಡಿ ಅಂಗಿಸಿದ್ದೇ ಆಗಲಿ ಅವರಿಗೆ ಧನ ಸಹಾಯ ಮಾಡುವವರಿಗೆ ತಡೆಯೊಟ್ಟಿದವರು ಇಹದಲ್ಲಿ ಅನೇಕ ಕಷ್ಟಗಳ ಪಾಲಾಗುವುದೇ ಅಲ್ಲದೆ ಅವರ ಜನ್ಮಾಂತರದಲ್ಲಿ ನರಕದಲ್ಲಿದ್ದು ಯಮಕಿಂಕರರ ನಾನಾ ಹಿಂಸೆಗಳ ಪಾಲಾಗುತ್ತಾರೆ ಅಷ್ಟೇ ಅಲ್ಲದೆ ಅಂಥವರು ನೂರು ಜನ್ಮಗಳವರೆಗೂ ಚಂಡಾಲಾದಿ ಈನ ಜನ್ಮಗಳಲ್ಲಿತ್ತಾರೆ ಕಾರ್ತಿಕ ಮಾಸದಲ್ಲಿ ಕಾವೇರಿ ನದಿಯಲ್ಲಾಗಲಿ ಗಂಗಾ ನದಿಯಲ್ಲಾಗಲಿ ಅಖಂಡ ಗೌತಮಿ ನದಿಯಲ್ಲಾಗಲಿ ಸ್ನಾನ ಮಾಡಿ ಹಿಂದೆ ಹೇಳಿದ ರೀತಿನಿಷ್ಠೆಯಿಂದ ಆಚರಿಸಿದವರು ಇಹದಲ್ಲಿ ಸಕಲ ಸುಖವನ್ನು ಅನುಭವಿಸುವುದೇ ಅಲ್ಲದೆ ಜನ್ಮಾಂತರದಲ್ಲಿ ವೈಕುಂಠವಾಸಿಗಳಾಗುತ್ತಾರೆ ಸಂವತ್ಸರದಲ್ಲಿ ಬರುವ ಎಲ್ಲ ಮಾಸಗಳಿಗಿಂತ ಕಾರ್ತಿಕ ಮಾಸ ಉತ್ತಮವಾದುದು ಅಧಿಕ ಫಲದಾಯಕವಾದುದು ಹರಿಹರಾದಿಗಳಿಗೆ ಪ್ರೀತಿಕರವಾದುದು ಆದ್ದರಿಂದ ಕಾರ್ತಿಕ ಮಾಸ ವ್ರತದಿಂದ ಜನ್ಮ ಜನ್ಮಾಂತರಗಳಿಂದ ಅವರಿಗಿದ್ದ ಸಕಲ ಪಾಪಗಳು ನಿವಾರಣೆಯಾಗಿ ಮರುಜನ್ಮವಿಲ್ಲದೆ ವೈಕುಂಠಕ್ಕೆ ಹೋಗುತ್ತಾರೆ ಪುಣ್ಯಾತ್ಮರಿಗೆ ಮಾತ್ರವೇ ಈ ವ್ರತವನ್ನು ಮಾಡಬೇಕು ಎಂಬ ಕೋರಿಕೆ ಹುಟ್ಟುತ್ತದೆ ದುಷ್ಟರಿಗೆ ನೀಚರಿಗೆ ಪಾಪಾತ್ಮರಿಗೆ ಕಾರ್ತಿಕ ಮಾಸವೆಂದರೂ ಕಾರ್ತಿಕ ವ್ರತವೆಂದರೂ ಅಸಹ್ಯ ಮುಜುಗರ ಉಂಟಾಗುತ್ತದೆ ಆದ್ದರಿಂದ ಪ್ರತಿ ಮನುಷ್ಯನು ಈ ಪರಮ ಸತ್ಯವನ್ನು ಗ್ರಹಿಸಿ ಇಂತಹ ಪುಣ್ಯಕಾಲವನ್ನು ಕಳೆದುಕೊಳ್ಳದೆ ಆಚರಿಸಬೇಕು ಹೀಗೆ ಒಂದು ತಿಂಗಳ ಕಾಲ ಮಾಡಲಾಗದವರು ಕಾರ್ತಿಕ ಶುದ್ಧ ಹುಣ್ಣಿಮೆಯ ದಿನವಾದರೂ ತಮ್ಮ ಶಕ್ತ್ಯಾನುಸಾರ ವ್ರತವನ್ನು ಮಾಡಿ ಪುರಾಣ ಶ್ರವಣ ಮಾಡಿ ಜಾಗರಣೆಯಿದ್ದು ಮಾರನೇ ದಿನ ಒಬ್ಬ ಬ್ರಾಹ್ಮಣನಿಗೆ ಊಟ ನೀಡಿದರೆ ತಿಂಗಳ ಕಾಲ ಮಾಡಿದ ಫಲದೊಂದಿಗೆ ಸಮಾನ ಫಲ ದೊರೆಯುತ್ತದೆ ಈ ಮಾಸದಲ್ಲಿ ಧನ ಧಾನ್ಯ ಬಂಗಾರ ಮನೆ ಕನ್ಯಾದಾನ ಮಾಡಿದರೆ ಪುಣ್ಯ ಲಭಿಸುವುದು ಈ ತಿಂಗಳ ಕಾಲ ಶ್ರೀಮಂತನಾದರೂ ಬಡವನಾದರೂ ಬೇರೆ ಯಾರಾದರೂ ಸರಿಯೇ ಸದಾ ಅರಿನಾಮ ಸ್ಮರಣೆ ಮಾಡುತ್ತಾ ಪುರಾಣ ಪುಣ್ಯ ಪುಣ್ಯತೀರ್ಥಗಳನ್ನು ಸೇವಿಸುತ್ತ ದಾನ ಧರ್ಮಗಳನ್ನು ಮಾಡುತ್ತಿದ್ದರೆ ಅವರಿಗೆ ಪುಣ್ಯಲೋಕ ಪ್ರಾಪ್ತವಾಗುವುದು ಈ ಕಥೆಯನ್ನು ಓದಿದವರಿಗೆ ಕೇಳಿದವರಿಗೆ ಶ್ರೀಮನ್ನಾರಾಯಣನು ಸಕಲೈಶ್ವರ್ಯಗಳನ್ನು ಕೊಟ್ಟು ವೈಕುಂಠ ಪ್ರಾಪ್ತಿ ಮಾಡುತ್ತಾನೆ ಎಂಬಲ್ಲಿಗೆ ಕಾರ್ತಿಕ ಪುರಾಣದಲ್ಲಿ ಮೂವತ್ತನೇ ಅಧ್ಯಾಯವು ಮುಕ್ತಾಯವಾಯಿತು